ನಿಮ್ಮ ಅಭಿಮಾನಿಗಳು ಯಾರು ರಘುನಂದನ್ ರಾಮಣ್ಣ ನಂಬಿ ಕಾಂಗ್ರೆಸ್ ಬಂದು ಇಷ್ಟು ವರ್ಷ ದುಡ್ದಿದ್ರು ಅವ್ರಿಗೋಸ್ಕರ ಈ ಪ್ರಶ್ನೆ. ನಾಳೆ ಸಿಪಿ ಯೋಗೇಶ್ವರ್ ಅವರು ಗೆದ್ದಿ ನೀವು ಹೇಳೋ ಥರ ಫಲಿತಾಂಶ ಬಂದ್ರೆ ಚನ್ನಪಟ್ಟಣದಲ್ಲಿ ಮತ್ತೆ ಕಾಂಗ್ರೆಸ್ ಬರ್ತಾರೆ. ಅವ್ರು ಬಂದ ಮೇಲೆ ರಘುನಂದನ್ ರಾಮಣ್ಣ ಚನ್ನಪಟ್ಟಣದಲ್ಲಿ ಆಕ್ಟಿವ್ ಪೊಲಿಟಿಕಲ್ ಸ್ಪೇಸ್ ಎಲ್ಲಿರುತ್ತೆ ಸರ್? ಸರ್, 36 ಹರೆಯ ವಯಸ್ಸಿನ ಹುಡುಗ ನಿಖಿಲ್ ಕುಮಾರಸ್ವಾಮಿ, ಅವನ ನೇಮ್ ಪ್ಲೇಟ್ನಲ್ಲಿ ಯಾವುದು ex MLA, MLC, corporator ಇಲ್ಲ. ಅವನು ನಡೆಸಿದಂಥ ಒಂದು ಚುನಾವಣೆಯ ಈ ಸಮರ ನಿಮ್ಮ ಕಾಂಗ್ರೆಸ್ ಸರ್ಕಾರ ನಿದ್ದೆನೆ ಹಾಳು ಮಾಡಿದೆ. ಎಲ್ಲ ಸಮೀಕ್ಷೆಗಳು ನಿಖಿಲ್ ನಿಖಿಲ್ ಅಂತ ಇದ್ದಾರೆ. ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ರ BANGALORE AKHBAR, ನಾನು ನಿಮ್ ಜೊತೆ ಅಶ್ಫಾಕ್ ಅಹಮದ್ ಸಿದ್ದಿಕಿ. ನಾಳೆ ನವೆಂಬರ್ 23 ಕರ್ನಾಟಕ ರಾಜ್ಯದಲ್ಲಿ ನಡೆದಂತ 3 ಉಪಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅನ್ನೋ ಕುತೂಹಲ ಜನರಲ್ಲಿ ಕಾಡ್ತಾ ಇದೆ. ಪರ್ಟಿಕ್ಯುಲರ್ಲಿ ಚನ್ನಪಟ್ಟಣದ ಮಾತಾಡೋದಾದ್ರೆ ಹೈ ಪ್ರೊಫೈಲ್ ಕ್ಷೇತ್ರ. ನಮ್ಮ ಜೊತೆ ಯಾರಿದ್ರ ಬಗ್ಗೆ ಗೆಲ್ತಾ ಮಾತಾಡೋದಕ್ಕೆ Bengaluru Mysuru infrastructure corridor chairman ಆಗಿರುವಂತ ಹಾಗೂ ಬಹುಮುಖ್ಯವಾಗಿ ಚನ್ನಪಟ್ಟಣದಲ್ಲಿ ಒಬ್ಬೊಬ್ಬ ಯುವಕ ಯುವತಿನ ಸೇರಿಸಿ ಪಕ್ಷ ಸಂಘಟನೆ ಮಾಡಿ ಮತ್ತೆ ಕಾಂಗ್ರೆಸ್ ಜೀವ ತುಂಬಿದಂತ ರಘುನಂದನ್ ರಾಮಣ್ಣವ್ರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ ಅಶೋಕ್.
ಎಲ್ಲ ಟಿವಿ ಮಾಧ್ಯಮಗಳು ಕಾಂಗ್ರೆಸ್ ವಿರುದ್ಧವಾಗಿ ಹೇಳ್ತಾ ಇದೆ ನಿಖಿಲ್ ಗೆಲ್ತಾರೆ ಅಂತ. ನಿಮ್ಮ ಸಮೀಕ್ಷೆ ಏನು ಹೇಳುತ್ತೆ ಸರ್?
ನಾಳೆ ಗೊತ್ತಾಗತ್ತೆ.
ಓಕೆ,
ಸಮೀಕ್ಷೆಗಳು ಇರ್ತವೆ, ಬರ್ತವೆ, ಹೋಗ್ತವೆ.
ಓಕೆ,
ಅದು ನಮ್ಮದೇ ಆದ ಒಂದು ಸಮೀಕ್ಷೆ ನಾವು ಮಾಡ್ಕೊಂಡಿದ್ದೀವಿ. ನಾವು ಗ್ರೌಂಡ್ ಲೆವೆಲ್ ರಿಪೋರ್ಟ್ ತೊಗೊಂಡಿದ್ದೀವಿ. ನಾವು ಸುಮಾರು 2 ಸತಿ ಗ್ರೌಂಡ್ ಲೆವೆಲ್ ರಿಪೋರ್ಟ್ ತೊಗೊಂಡಿದ್ದೀವಿ. ನಾವು ಕೂಡ ಗ್ರೌಂಡ್ ಲೆವೆಲ್ ವರ್ಕ್ ಮಾಡೋದ್ರಿಂದ ನಮಗೆ ಅದರದ್ದು ನಿಜಾಂಶ ಏನು ಅಂತ ನಮಗೆ ಗೊತ್ತಿದೆ. ನಾವು ನಮ್ಮ ರಿಸಲ್ಟ್ ಪಾಸಿಟಿವ್ ಇದೆ ಅಂತ, ನಾವು 100% ಇದ್ದೀವಿ ಅಂತ ನಮಗೆ ಬಹುತ್ ಕಾನ್ಫಿಡೆನ್ಸ್ ಇದೆ.
ಓಕೆ ಸರ್, ಈಗ ತಾವು ರಘುನಂದನ್ ತಾವು ಇಷ್ಟು ಸಂಘಟನೆ ಮಾಡಿದ್ರಿ, ತಮ್ಮ ಬಗ್ಗೆ ಒಂದು ಪ್ರಶ್ನೆ ಇದೆ ಬಿಫೋರ್ ಕಂಟಿನ್ಯೂ. ಇಷ್ಟು ಸಂಘಟನೆ ತಾವು ಮಾಡಿದ್ರಿ, ಸರ್ಕಾರ ನಿಮ್ಮದೇ, ಡಿ ಕೆ ಶಿವಕುಮಾರ್ ಅವರು ರಾಮನಗರ ಜಿಲ್ಲೆ, ಇದಾದ್ರೂ ಕೂಡ ನಿಮ್ಮ ಮೇಲೆ ನಂಬಿಕೆ ಇರಲಿಲ್ವಾ? ಸಿಪಿ ಯೋಗೇಶ್ವರನ ಬಿಜೆಪಿನ ಕಾಂಗ್ರೆಸ್ ತಂದು ಚುನಾವಣೆ ನಡೆಸಿ ಈ ತರ ರಿಸಲ್ಟ್ ವೈಟ್ ಮಾಡ್ತಾ ಇದ್ದೀರಲ್ಲ, how do you feel?
ಇದು ರಾಜಕೀಯದ ಇವೆಲ್ಲ ಆಗ್ತವೆ ಕೆಲವು ಟೈಮಲ್ಲಿ. ನಿರೀಕ್ಷೆ ಇತ್ತು ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನಿರೀಕ್ಷೆ ಇತ್ತು. ಬಟ್ ಸಂದರ್ಭಗಳು, ಮೇಲ್ಮಟ್ಟಿನ ರಾಜಕೀಯಗಳು ಅವೆಲ್ಲ ಇರ್ತವೆ. ಸೊ ಆ ದೃಷ್ಟಿ ನೋಡಿ ಪಕ್ಷಕ್ಕೇನು ಒಳ್ಳೇದಾಗ್ತದೋ ಅದ್ರ ಪರವಾಗಿ ನಾನು ಬದ್ಧವಾಗಿದ್ದೀನಿ. ಈಗ ಡಿ ಕೆ ಶಿವಕುಮಾರ್ ಅವರು ಹಾಗೂ ಸಿದ್ದರಾಮಯ್ಯನವರು ಏನು ತೀರ್ಮಾನ ತಗೊಂಡಿದ್ದಾರೆ, ಆ ತೀರ್ಮಾನ ಪರವಾಗಿ ನಾನು ಬದ್ಧನಾಗಿದ್ದೀನಿ. ಈ ಎಲೆಕ್ಷನ್ ಕೂಡ ಬೇಸರ ಆಗಿದ್ರು ಕೂಡ ನಾನು ಎಲೆಕ್ಷನಲ್ಲಿ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಆ ರೀತಿ ಇನಿಷಿಯಲಿ ಸ್ವಲ್ಪ ಬೇಜಾರಿತ್ತು, ಬಟ್ ಆದರೆ ಈಗ ಆ ರೀತಿ ಏನು ಅನಿಸ್ತಾ ಇಲ್ಲ. ಪಕ್ಷಕ್ಕೋಸ್ಕರ ದುಡಿಬೇಕು, ಪಕ್ಷಕ್ಕೋಸ್ಕರ ದುಡಿದಿದ್ದೀನಿ.
ಸರ್, 36 ಹರೆಯ ವಯಸ್ಸಿನ ಹುಡುಗ ನಿಖಿಲ್ ಕುಮಾರಸ್ವಾಮಿ, ಅವನ ನೇಮ್ ಪ್ಲೇಟ್ನಲ್ಲಿ ಯಾವುದು ex MLA, MLC, corporator ಇಲ್ಲ. ಅವನು ನಡೆಸಿದಂಥ ಒಂದು ಚುನಾವಣೆಯ ಈ ಸಮರ ನಿಮ್ಮ ಕಾಂಗ್ರೆಸ್ ಸರ್ಕಾರ ನಿದ್ದೆನೆ ಹಾಳು ಮಾಡಿದೆ. ಎಲ್ಲ ಸಮೀಕ್ಷೆಗಳು ನಿಖಿಲ್ ನಿಖಿಲ್ ಅಂತ ಇದ್ದಾರೆ. ನೀವು 5 ಮಂತ್ರಿಗಳನ್ನ ಚನ್ನಪಟ್ಟಣಕ್ಕೆ ಕಳಿಸಿದ್ರಿ, 30 MLA ಸೇನಾಪತಿಗಳು, ಸಾವಿರಾರು ಕಾರ್ಯಕರ್ತರು, ಆದ್ರೂ ನಿಮ್ಮ ನಿದ್ದೆಗೆಡಿಸಿಲ್ಲ. ತಾವು ಒಪ್ಕೊಳ್ತೀರಾ he run a very successful campaign ಅಂತ? Result may be anything.
JDSನವರು ಅವರು ಎಲೆಕ್ಷನ್ ಯಾವಾಗಲೂ ಚೆನ್ನಾಗೇ ಮಾಡ್ತಾರೆ. ನಿಖಿಲ್ ಕ್ಯಾಂಡಿಡೇಟ್ ಆಗಿದ್ರಿಂದ ಅವ್ರ ತಂದೆಯವರು ಕೂಡ ಹಾಗೂ ಅವರ ತಾತವ್ರು ಕೂಡ ಪ್ರಬಲವಾದ ವ್ಯಕ್ತಿಗಳು. ಅವರೇ ಆದ ಒಂದು ವ್ಯಕ್ತಿತ್ವ ಇದೆ, ಅವ್ರದ್ದೇ ಆದ ಒಂದು ಶಕ್ತಿ ಇದೆ. ಸೊ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಆದರೆ ಈ ಬಾರಿ ಕಾಂಗ್ರೆಸ್ ಕಾರ್ಯಕರ್ತರು ಯಾರು ನಾವು ಬುಡಮಟ್ಟದಲ್ಲಿ ನಾವು ಯಾರು ಕಟ್ಟಿದ್ದು, ಹೋದ ವರ್ಷದಿಂದ ಯಾರು ಕಟ್ಟಿದ್ದು, ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಎಲೆಕ್ಷನ್ ಮಾಡೋದು. ಈ ಸತಿ ನಾವು ಮಿನಿಸ್ಟರ್ಸ್ ಬಂದರು ಅಥವಾ ಬೇರೆ ಯಾರು ವ್ಯಕ್ತಿ ಬಂದರು ಅಂತ ನಾವು ಇದ್ರ ಮೇಲೆ ನಾವು ಎಲೆಕ್ಷನ್ ಮಾಡಿಲ್ಲ. ನಮ್ಮ ಬುಡಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಯಾರು ನಾವು ಕಾರ್ಯಕರ್ತರನ್ನ ಕಟ್ಟಿದ್ದೋ ಅವ್ರ ಮುಖಾಂತರ ನಾವು ಎಲೆಕ್ಷನ್ ಮಾಡಿದೀವಿ. ಸೊ ನಮ್ಗೊಂದು ವಿಶ್ವಾಸ ಇದೆ, ಯಾರು ಬೂತ್ ಮಟ್ಟದಲ್ಲಿ ಜವಾಬ್ದಾರಿ ಇರ್ತಾರೋ ಆ ಕೆಲಸ ಮಾಡಿದ್ದಾರೆ, ವೋಟ್ ಹಾಕ್ಸೋ ಜವಾಬ್ದಾರಿ ಅವ್ರದ್ದು ಕೊಟ್ಟಿದ್ವಿ ನಾವು. ಮಂತ್ರಿಗಳು ಬಂದರು ಹೋದ್ರು, ಸಹಾಯ ಮಾಡ್ಬೇಕಾಗಿತ್ತು, ಸಹಾಯ ಮಾಡಿದ್ರು. ಆದರೆ ನಿಜವಾದ ಕೆಲಸ ಮಾಡಿದ್ರು ಬುಡ ಮಟ್ಟದಲ್ಲಿ ಯಾರು ನಮ್ಮ ಕಾರ್ಯಕರ್ತರು ಅವರೇ ಕೆಲಸ ಮಾಡಿರೋದು, ಅವರೇ ನಮ್ಮನ್ನು ಗೆಲ್ಸ್ಕೊಡೋದು.
ಓಕೆ ಸರ್, ಮಾಧ್ಯಮಗಳ ಒಂದು ಸುದ್ದಿ ಸುಮಾರು ಬಿಗಿನಿಂದ ನಡೀತಾ ಇದೆ. ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಗೆದ್ರೆ DK Shivakumar ಅವರು ಮುಖ್ಯಮಂತ್ರಿ ಆಗೋದಿಕ್ಕೆ ಒಂದು ಡೋರ್ ಓಪನ್ ಆಗುತ್ತೆ, ಇಲ್ಲ ಅಂದ್ರೆ ಮತ್ತೆ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ, ಇವ್ರು ಕೇಳೋಕ್ಕೂ ಆಗಲ್ಲ, ಲಾಸ್ ಆಫ್ ಫೇಸ್ ಆಗುತ್ತೆ, ಫೇಸ್ ವ್ಯಾಲ್ಯೂ ಡೌನ್ ಆಗುತ್ತೆ. ಇದು ಎಷ್ಟು ಸರಿ ಸರ್ ಇದ್ರ ಬಗ್ಗೆ?
ಇದೆಲ್ಲ ಊಹೆ ಪೂಹೆಗಳು ಅಷ್ಟೇ. DK Shivakumar ಅವರು, ಮಾನ್ಯ DCM ಅವರು, ಅವ್ರಿಗೆ ಆದ ಒಂದು ಸ್ಟ್ರೆಂತ್ ಇದೆ, ಅವ್ರದೇ ಒಂದು ಶಕ್ತಿ ಇದೆ. ಅವ್ರೇನು ಈ ಚುನಾವಣೆಯಿಂದ CM ಆಗಬೇಕು ಅಂತ ಏನಿಲ್ಲ. ಗೆದ್ರೆ ಒಳ್ಳೇದು, ಗೆಲ್ಲದೆ ಇದ್ರು ಅವ್ರು CM ಆಗೋದೊಂದು ಇವತ್ತಿಲ್ಲ ನಾಳೆ CM ಆಗೇ ಆಗ್ತಾರೆ. ಸೊ ಈ ಫಲಿತಾಂಶದಿಂದ CM ಆಗೋದು ಬಿಡೋದು ಅದೇನು ಇದರಿಂದ ಏನು ನಿರ್ಧಾರ ಆಗೋದಿಲ್ಲ. ಶಿವಕುಮಾರ್ ಅವರು ಅಧ್ಯಕ್ಷರಾಗಿ, ಪಕ್ಷದ ಅಧ್ಯಕ್ಷರಾಗಿ 136 ಜನನ ಗೆಲ್ಸ್ಕೊಂಡ್ ಬಂದಿರೋರು. ಸೊ ಅದೇ ಒಂದು ಶಕ್ತಿ ಇದೆ ಅವ್ರಿಗೆ, CM ಆಗಬೇಕು ಅನ್ನೋದು ಅದೇ ಒಂದು ಶಕ್ತಿ ಇದೆ. ಈ ಒಂದು ಫಲಿತಾಂಶದಿಂದ ಅದ್ರಲ್ಲಿ ಏನು ಬದಲಾವಣೆ ಆಗೋದಿಲ್ಲ.
ಸರ್, ಈಗ ಸ್ಟಾರ್ಟಿಂಗ್ ಕ್ಯಾಂಪೇನ್ ನೋಡ್ಕೊಂಡ್ಬಂದ್ರೆ 75% ವರೆಗೂ ನಾವು ನೋಡೋದಾದ್ರೆ, before the entry of Zameer Ahmed Khan Congress ಪಕ್ಷ 20-25 ಸಾವಿರದಿಂದ ಗೆಲ್ಲುತ್ತೆ ಅಂತ ಹೇಳ್ಕೊಂಡು ಬರ್ತಾ ಇದ್ರು. ಒನ್ಸ್ ಜಮೀರ್ ಅಹಮದ್ ಖಾನ್ ಎಂಟ್ರಿ ಕೊಟ್ಟ ಮೇಲೆ ಅವ್ರು ಕೊಟ್ಟಂತಹ ಸ್ಟೇಟ್ಮೆಂಟ್ಗಳು, ಅದರಿಂದ ಒಕ್ಕಲಿಗರ ಸಮುದಾಯಕ್ಕೆ ತುಂಬಾನೇ ಧಕ್ಕೆ ಆಗಿದೆ. ಆ ಕಾರಣದಿಂದ ಈಗ ಫೋಟೋ ಫಿನಿಶ್ ಗಂಟ ಆಗಿದೆ ಅಂತ ಇದನ್ನ ಒಪ್ಕೋತೀರಾ ಸರ್?
ಫೋಟೋ ಫಿನಿಶ್ ಅಂತೂ ಇಲ್ಲ. ನನ್ನ ಸಮೀಕ್ಷೆ ಪ್ರಕಾರ ನಾವು 15,000ದಿಂದ ಹೆಚ್ಚಿನ ಮತದಿಂದ ಗೆಲ್ತೀವಿ ಅಂತ ಒಂದು ಸಮೀಕ್ಷೆ ಇದೆ. ಅದಕ್ಕಿಂತ ಹೆಚ್ಚಾಗಿ ಗೆಲ್ಬೋದು.
ಜಮೀರ್ ಅಹಮದ್ ಅವರು ಹೇಳಿಕೆ ಪ್ರಾಬ್ಲಿ ಬೇಕಾಗಿರಲಿಲ್ಲ ಆ ಸಮಯದಲ್ಲಿ. It was not necessary. Heat of the ಮೊಮೆಂಟಲ್ಲಿ ಹೇಳಿರ್ಬೋದು ಅವರು. ಅವ್ರೇನು ಉದ್ದೇಶಪೂರ್ವಕ ಏನು ಹೇಳಿಲ್ಲ. ಹೀಟ್ ಆಫ್ the ಮೊಮೆಂಟಲ್ಲಿ ಹೇಳಿರ್ಬೋದು. ಆ ಪದ ಉಪಯೋಗಿಸ್ಬಾರ್ದಾಗಿತ್ತು. ಆದರೆ ಅದೇನು ಅಂತ ಏನು ಪರಿಣಾಮ ಕಾಣಿಸ್ತಾ ಇಲ್ಲ ನನಗೆ. ನಾನು ಕೂಡ ಹಳ್ಳಿಹಳ್ಳಿಲಿ ಕೇಳಿದ್ದೀನಿ, ಮಾತಾಗಿದೆ, ಸುದ್ದಿ ಆಗಿದೆ, ಬಟ್ ಮತ ಪರಿವರ್ತನೆ ಆಗಿಲ್ಲ ಅಂತ ನನಗಂತೂ ನಂಬಿಕೆ.
ಸರ್, ನನ್ನ ವೈಯಕ್ತಿಕ ಪ್ರಶ್ನೆ ಇದೆ. ಕಾಂಗ್ರೆಸ್ ಪಕ್ಷ ಶಿಸ್ತಿನ ಪಕ್ಷ ಅಂತ ಹೇಳ್ತಾರೆ, ಯಾವುದೇ ತರ ಅನ್ನೆಸೆಸರಿ ಥಿಂಗ್ಸ್ ನಾವು ಸಹಿಸಲ್ಲ ಅಂತ ಹೇಳ್ತಾರೆ. ಇಂಥ ಒಂದು ಸೂಕ್ಷ್ಮ ಸಮಯದಲ್ಲಿ ಒಕ್ಕಲಿಗರ ಇದ್ರಲ್ಲಿ ಹೋಗಿ ಜಮೀರ್ ಅಹಮದ್ ಆಡದಂಥ ಮಾತುಗಳು, do you feel K ಅವರ ವಿರುದ್ಧವಾಗಿ ಒಂದು ಇದು ನಡಿಬೇಕಂತ ಅನ್ಕೋದ್ರೆ, ಡಿಸಿಪ್ಲಿನರಿ ಆಕ್ಷನ್ ತಗೊಳ್ಬೇಕಂತ? ಹೋಮ್ ಮಿನಿಸ್ಟರ್ ಕೂಡ ಅದ್ರ ಬಗ್ಗೆ ಮಾತಾಡಿದ್ದಾರೆ, DCM ಕೂಡ ಹೇಳಿದ್ದಾರೆ. Discipline action committee chairman, do you think he should take an action against these kind of things?
Zameer Ahmed ಅವರು ಅವರೊಬ್ಬ ಸೀನಿಯರ್ ಮಿನಿಸ್ಟರ್, ಸೀನಿಯರ್ ರಾಜಕಾರಣಿ ಆಗಿದ್ದಾರೆ.
Okay.
ನಾನು ಆಗಲೇ ಹೇಳ್ದಂಗೆ ಈ ಪದ ಉಪಯೋಗಿಸ್ಬಾರ್ದಾಗಿತ್ತು. ಆದರೆ ಏನು ಆ್ಯಕ್ಷನ್ ತಗೋಬೇಕು ಅನ್ನೋದು ಅದು ವರಿಷ್ಠರಿದ್ದಾರೆ, ಹೈಕಮಾಂಡ್ ಇದ್ದಾರೆ. ನಾನು ಅದಕ್ಕೆ ಸೂಕ್ತವಾದ ಸಲಹೆ ಕೊಡೋಕ್ಕೆ ನನಗೆ ಅಧಿಕಾರ ಇಲ್ಲ. ಅದೇನು ಡಿಸಿಷನ್ ತಗೊಳ್ತಾರೋ ಪಾರ್ಟಿಯವರು, I think ಫಲಿತಾಂಶ ಆದಮೇಲೆ ನೋಡಬೇಕು ಏನು ಡಿಸಿಷನ್ ತಗೋತಾರೆ ಅಂತ. ನನ್ನ ಪ್ರಕಾರ it's a mistake by not intentionally, but mistake ಆಗಿದೆ. ಅದು ಬಾಯಿಂದ ಬರಬಾರ್ದಾಗಿತ್ತು, ಬಂದ್ಬಿಟ್ಟಿದೆ. ಅದು ನನ್ನ ಪ್ರಕಾರ ಈ ಎಲೆಕ್ಷನ್ ಮೇಲೆ ಅಂತ ಏನು ಪರಿಣಾಮ ಇಲ್ಲ. ಎಲೆಕ್ಷನ್ ರಿಸಲ್ಟ್ ಏನು ಚೇಂಜ್ ಆಗಲಿಲ್ಲ ಅದರಿಂದ. ಸೊ ಡಿಸಿಪ್ಲಿನರಿ ಆಕ್ಷನ್ ತಗೊಳ್ಳೋದು ಬಿಡೋದು ಅದು ಹೈಕಮಾಂಡ್ ಬಿಟ್ಟಿದ್ದು, ಅದು ನನಗೆ ಕನ್ಸರ್ನ್ ಇಲ್ಲ ಅದು.
Okay sir, last two question sir. ಈಗ ಸಮೀಕ್ಷೆ ಬಗ್ಗೆ ಮಾತಾಡೋದಾದ್ರೆ ಎಕ್ಸಿಟ್ ಪೋಲ್ ಸುಮಾರು ಜನ ಎಕ್ಸಿಟ್ ಪೋಲ್ ಮಾಡಿದ್ರು, ನಿಮ್ದು ಒಂದು ಎಕ್ಸಿಟ್ ಇದೆ, ನಾವು ಒಂದು ಮಾಡಿದ್ದೀವಿ. ಈಗ ಡೆಮೋಗ್ರಫಿನೇ ನಡೆಯೋದು. Unfortunately in the constitution given by Ambedkar, unfortunately ನಾವು ಜಾತಿ ಸಮೀಕರಣ ಹೇಳಲೇಬೇಕಾಗುತ್ತೆ. ಈಗ 90,000ದಷ್ಟು ಒಕ್ಕಲಿಗರು ಮತದಾನ ಮಾಡಿದ್ದಾರೆ, 40,000ದಷ್ಟು SC/ST ಮಾಡಿದ್ದಾರೆ, 25,000 ಪ್ಲಸ್ ಮುಸ್ಲಿಮರು ಮಾಡಿದ್ದಾರೆ. ಮೇಜರ್ ಪ್ಯಾಕೆಟ್ಸ್ ನಾನು ಹೇಳ್ತಾ ಇರೋದು. ಮತ್ತೆ 8ರಿಂದ 10 ಇವರು 8,000ದಷ್ಟು ಕುರುಬರು ಮಾಡಿದ್ದಾರೆ, ಮಿಕ್ಕದೆಲ್ಲ ಸ್ಮಾಲರ್ ಪ್ಯಾಕೆಟ್ಸ್ನಲ್ಲಿ. ಈ ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಈ ಸ್ಟೇಟ್ಮೆಂಟ್ ಇಂದ ಆಗಲ್ಲ ತಾವು ಹೇಳ್ತಾ ಇದ್ದೀರಾ. ನಿಮ್ಮ ಕಾರ್ಯಕರ್ತರು ಏನು ಟೆಲಿವಿಷನ್ ನಲ್ಲಿ ಮಾಧ್ಯಮ JDS ನೋಡಿ ನೋಡಿ ಅವರು ತುಂಬಾ ಅವ್ರ ಮೂಡ್ ಆಫ್ ಆಗ್ಬಿಟ್ಟಿದ್ದಾರೆ. ಅವರೀಗ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ sir? How can?
See, exit polls ಅಲ್ಲಿ ಇತ್ತೀಚೆಗೆ ನೀವೇ ನೋಡಿದರೆ ಸುಮಾರು ಎಕ್ಸಿಟ್ ಪೋಲ್ಸು ಲಾಸ್ಟ್ ಎಲೆಕ್ಷನ್ಸ್ ಹರಿಯಾಣಲ್ಲೂ ಕೂಡ ಕಾಂಗ್ರೆಸ್ ಬರುತ್ತೆ ಅಂತ ಹೇಳಿದ್ರು, ಬಟ್ ಬರಲಿಲ್ಲ. Exit polls, all exit polls predict ಮಾಡಿದೇನು sweep ಮಾಡ್ತಾರೆ ಕಾಂಗ್ರೆಸ್ ಅಂತ, ಬರಲಿಲ್ಲ ಕಾಂಗ್ರೆಸ್. ಸೊ ಎಕ್ಸಿಟ್ ಪೋಲ್ಸ್ ಅಲ್ಲಿ ನನಗೆ ಅಷ್ಟು ನಂಬಿಕೆ ಇಲ್ಲ. ನಮ್ಮದೇ ಆದ ಎಕ್ಸಿಟ್ ಪೋಲ್ಸ್, ನಾನೇ ಅಲ್ಲಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿದಂತೆ ನಮ್ಮದೇ ಆದ ಒಂದು ಎಕ್ಸಿಟ್ ಪೋಲ್ ಮಾಡ್ಕೊಂಡಿದೀವಿ ನಾವು. ಇನ್ನೊಂದು ಗ್ರೌಂಡ್ ರಿಯಾಲಿಟಿ ಏನು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ ನಮಗೆ. ಸೊ ನನಗೆ ಈ ಟಿವಿ ಮಾಧ್ಯಮದಲ್ಲಿ ಒಂದು ಚರ್ಚೆ ನಡೀತಾ ಇದೆ ಹೊರತೆ ಬಿಟ್ರೆ ನನಗೆ ಎಲೆಕ್ಷನ್ ರಿಸಲ್ಟ್ ಬಗ್ಗೆ ನಂಗೆ ಯಾವುದೇ ಡೌಟ್ ಇಲ್ಲ. ಸಿಪಿ ಯೋಗೇಶ್ವರ್ ಅವರು ಬಹುಮತದಿಂದ ಗೆಲ್ತಾರೆ.
ಲಾಸ್ಟ್ ಕ್ವಶನ್ ಸರ್, 0 to ಎಷ್ಟು ಥೌಸಂಡ್ಸ್ ಹಂಡ್ರೆಡ್ಸ್ ನೀವು ಕೊಡ್ತೀರಾ? ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಆ ಬ್ರಾಕೆಟ್ ನಲ್ಲಿ ಅವ್ರು ಗೆಲ್ತಾರೆ. ಯಾಕಂದ್ರೆ ನಿಮ್ಮ ಸಮೀಕ್ಷೆ ನೀವು ಮಾಡಿದ್ರೆ, ಯಾಕಂದ್ರೆ ನೀವು your ground man, ನೀವು ಕಟ್ಟಿರುವಂತ ಪಕ್ಷದ ಊರು ನಿಮ್ಮ.
ಈಗಾಗಲೇ ಹೇಳಿದ್ದೀನಲ್ಲ ನಾನು, ನಮ್ಮದೇ ಆದ ಒಂದು ಕ್ಯಾಲ್ಕುಲೇಷನ್ ಇದೆ.
Numbers ಹೇಳಿ sir.
Minimum 15,000 votes ಇಂದ ಗೆಲ್ತಾರೆ ಅಂತ, Minimum 15,000 votes ಇಂದ ಗೆಲ್ತಾರೆ ಅಂತ ನಾನು ತಮ್ಗೆ ಹೇಳ್ತಾ ಇದ್ದೀನಿ.
Minimum.
ನಾಳೆ ತಿರ್ಗಾ ಬೇಕಾದ್ರೆ ಮಾತಾಡೋಣ, whether I'm right or wrong ಅಂತ.
Okay sir, last part. ಈಗ ಶಿಗ್ಗಾವಿ ಮತ್ತೆ ಸಂಡೂರು ಕೂಡ ನಡೆದಿದೆ ಎಲೆಕ್ಷನ್ಸ್ ನಲ್ಲಿ. ಸಮೀಕ್ಷೆ ಪ್ರಕಾರ 1 ಕಾಂಗ್ರೆಸ್, 2 NDA ಅಂತ ತೋರಿಸಿದ್ರು. ಸಂಡೂರು ಮತ್ತೆ ಶಿಗ್ಗಾವಿ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸಂಡೂರಲ್ಲಿ ಬಹಳ ಚೆನ್ನಾಗಾಗಿದೆ ಅಂತ ನನಗೆ ತಿಳಿದು ಬಂದಿದೆ. ಶಿಗ್ಗಾಂವಲ್ಲಿ ಕೂಡ ಚೆನ್ನಾಗಾಗಿದೆ. ಆದರೆ ಕಾದ್ ನೋಡಬೇಕು. ನಾನು ಚನ್ನಪಟ್ಟಣದಲ್ಲಿ ಯಾವ ಡೆಪ್ತಲ್ಲಿ ನಾನು ಸ್ಟಡಿ ಮಾಡಿದ್ದೀನೋ ಅದನ್ನ ಶಿಗ್ಗಾಂವ್ ಸಂಡೂರು ಮಾಧ್ಯಮದಲ್ಲಿ ಏನು ಕೇಳಿದೋ ಅದು ಮಾತ್ರ ನನಗೆ ಗೊತ್ತಿದೆ. ಭರವಸೆ ಇದೆ, ಮೂರು ಗೆಲ್ತೀವಿ ಅಂತ ಒಂದು ಭರವಸೆ ಇದೆ ನನಗೆ.
ವೆರಿ ಲಾಸ್ಟ್ ಕ್ವಶನ್, ನಿಮ್ಮ ಅಭಿಮಾನಿಗಳು ಯಾರು ರಘುನಂದನ್ ರಾಮಣ್ಣನ ನಂಬಿ ಕಾಂಗ್ರೆಸ್ ಬಂದು ಇಷ್ಟು ವರ್ಷ ದುಡ್ದಿದಾರೆ ಅವ್ರಿಗೋಸ್ಕರ ಈ ಪ್ರಶ್ನೆ. ನಾಳೆ ಸಿಪಿ ಯೋಗೇಶ್ವರ್ ಅವರು ಗೆದ್ದಿ ನೀವು ಹೇಳೋ ತರ ಫಲಿತಾಂಶ ಬಂದ್ರೆ ಚನ್ನಪಟ್ಟಣದಲ್ಲಿ ಮತ್ತೆ ಕಾಂಗ್ರೆಸ್ ಬರ್ತಾರೆ. ಅವ್ರು ಬಂದ ಮೇಲೆ ರಘುನಂದನ್ ರಾಮಣ್ಣ ಚನ್ನಪಟ್ಟಣದಲ್ಲಿ ಆಕ್ಟಿವ್ ಪೊಲಿಟಿಕಲ್ ಸ್ಪೇಸ್ ಎಲ್ಲಿರುತ್ತೆ ಸರ್?
ಸಿ ಯೋಗೇಶ್ವರ್ ಅವರು MLA ಆಗೇ ಆಗ್ತಾರೆ.
ಓಕೆ,
ನನ್ನ ವೈಯಕ್ತಿಕವಾಗಿ ನಾನು ಕೂಡ ಈಗ ನನ್ನ ನಂಬಿ ಸುಮಾರು ಜನ ಕಾರ್ಯಕರ್ತರು, ಲೀಡರ್ಸ್ ಎಲ್ಲ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ. ಅವ್ರ ರಕ್ಷಣೆ ಮಾಡೋದಾಗ್ಲಿ, ಅವ್ರ ಜೊತೆ ಒಡನಾಟ ಮಾಡೋದ್ರಿಂದ 100% 100ಕ್ಕೆ 100ಕ್ಕೂ ಕಂಟಿನ್ಯೂ ಆಗುತ್ತೆ. ಚನ್ನಪಟ್ಟಣದಲ್ಲೇ ಕಂಟಿನ್ಯೂ ಆಗುತ್ತೆ.
ಇಬ್ರು ಸೇರ್ ಕೆಲಸ ಮಾಡ್ತೀರಾ?
ಇಬ್ಬರು ಸೇರಿ ಕೆಲಸ ಮಾಡ್ತೀವಿ.
Okay, thank you so very much. ಇವರು ನಮ್ಮ ಜೊತೆ ರಘುನಂದನ್ ರಾಮಣ್ಣ ಅವರು. ಇವ್ರು ಹೇಳೋ ಪ್ರಕಾರ ಕಾಂಗ್ರೆಸ್ ನಾಳೆ ಚನ್ನಪಟ್ಟಣದಲ್ಲಿ 15,000 ಮತಗಳಿಂದ ಜಾಸ್ತಿ ಗೆಲ್ತಾರೆ ಅಂತ ಹೇಳ್ತಾರೆ. ಮತ್ತೆ ನಾಳೆ ನೋಡೋಣ ಅಂತೆ. Keep watching Bengaluru Akhbar for latest news and updates. ನಮಸ್ಕಾರ.
ನಮಸ್ಕಾರ.